ಯಾರಾದ್ರೂ ಮೋದಿ ಮೋದಿ ಅಂತ ಕೂಗಿದ್ರೆ ಅವರು ಕಪಾಳ ಕೊಡಿರಿ ಅಂತ ಹೇಳಿ ಹೇಳಿದ್ದಾನೆ. ನಾವ್ಯಾರು ಕಪಾಳ ಕೊಡಿಯೋದು ಬೇಕಾಗಿಲ್ಲ, ನಿಮ್ ಕೂಗಿ ಅವನ ಕಿವಿಗಳು ಎಲ್ಲಿಗೆ ಹೋಗ್ಬಿಡ್ತಾವೋ ಗೊತ್ತಿಲ್ಲ ಸರ್. ಅಂದ್ರೆ ಒಂದು ಸಂಸ್ಕಾರ. ಇವತ್ತು ನಾವು ನಮ್ಮ ಗ್ರಾಮೀಣ ಶಿವರಾಜ್ ತಂಗಡಗಿ ಕಪಾಳ ಕೊಡಿರಿ ಅಂತ ಹೇಳ್ತಾನಲ್ಲ, ಇದು ಕಾಂಗ್ರೆಸ್ ಸಂಸ್ಕೃತಿ ಬಂಧುಗಳೇ. ಇವತ್ತು ಆ ಮಾತನ್ನು ಹೇಳಿದಂತ ಶಿವರಾಜ್ ತಂಗಡಗಿ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾಗಿತ್ತು. ಕ್ಷಮೆ ಕೇಳಿ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರಿಗೆ ಹೇಳ್ಬೇಕಾಗಿತ್ತು. ಕಾಂಗ್ರೆಸ್ ಪಕ್ಷದ ದೇಶದಲ್ಲಿರುವಂತ ಹಿರಿಯ ನಾಯಕರು ಹೇಳ್ಬೇಕಾಗಿತ್ತು. ಆದ್ರೂ ಕೂಡ ಬಂಧುಗಳೇ ಯಾರು ಕೂಡ ಹೇಳಿಲ್ಲ. ಬಂಧುಗಳೇ, ನಾನು ನಿಮ್ಮಲ್ಲಿ ಒಂದೇ ಒಂದು ವಿನಂತಿಯನ್ನ ನಾನು ಮಾಡ್ತೀನಿ. ನಾನು ತಾವೆಲ್ಲರೂ ಕೂಡ ಮತವನ್ನ ಚಲಾಯಿಸುವಂತ ಸಂದರ್ಭದಲ್ಲಿ ಮೋದಿ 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 ಅಂತೇಳಿ ತಾವೇನು ಮತವನ್ನ ಚಲಾಯಿಸ್ತೀರೋ ಆ ಶಿವರಾಜ್ ತಂಗಡಗಿ ಕಪಾಳಕ್ಕೆ ಬಾರಿಸಿದಂಗಾಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತೇನೋ ನಮ್ಮ ಹಿರಿಯರು ನಮ್ಮ ಜೊತೆಯಲ್ಲಿ ಹತ್ತು ವರ್ಷ ಸಂಸದರಾಗಿದ್ದಂತ ಕರಡಿ ಸಂಗಣ್ಣವರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹೋಗಿದ್ದಾರೆ ಅಂತೇಳಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಕರಡಿ ಸಂಗಣ್ಣ ಅವ್ರ ಮೇಲೆ ಎಲ್ಲರಿಗೂ ಕೂಡ ಗೌರವ ಇತ್ತು. ಕರಡಿ ಸಂಗಣ್ಣ ಅವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅವ್ರು ಹೋಗ್ಬೋದಾಗಿತ್ತು. ಆದ್ರೆ ಅವರ ಮನಸ್ಸಾಕ್ಷಿ, ಅವರ ಆತ್ಮ ಬಿಜೆಪಿ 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 ಅಂತಾನೆ ಇವತ್ತು ಕೂಗಾಡ್ತಾ ಇರುತ್ತೆ ಬಂಧುಗಳೇ. ಇವತ್ತು ಒಬ್ಬರು ಕೂಡ ಅವ್ರ ಜೊತೆಯಲ್ಲಿ ಒಂದು ಹತ್ತು ಇಪ್ಪತ್ತು ಮಂದಿ ಸ್ನೇಹಿತರು ಒಂದು ಮೂವತ್ತು ವರ್ಷದಿಂದ ಇದ್ದವ್ರು ಹೋಗಿರ್ಬೋದಾಗ್ಲಿ, ನಿಷ್ಠಾವಂತ ಭಾರತೀಯ ಜನತಾ ಪಕ್ಷದ ಯಾವುದೇ ಒಬ್ಬ ಕಾರ್ಯಕರ್ತ ಕೂಡ ಅವರ ಜೊತೆಯಲ್ಲಿ ಹೋಗಿಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ರು ಬಂಧುಗಳೇ. ಜಿಲ್ಲೆಯಲ್ಲಿ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಒಂದು ದೊಡ್ಡ ಪ್ರಮಾಣದಲ್ಲಿ, ದೊಡ್ಡ ಅಂತರದಲ್ಲಿ ಅವರು ಗೆಲ್ತಾರೆ. ಲಕ್ಷಾಂತರ ಮತಗಳ ಅಂತರದಲ್ಲಿ ಡಾಕ್ಟರ್ ಬಸವರಾಜ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಬಂಧುಗಳೇ. ಅಲ್ಲಿ ಏನು ನಡೀತಾ ಇಲ್ಲ, ತಾವೆಲ್ಲರೂ ಆರಾಮಾಗಿ ಕೊಡ್ಬಹುದು. ತಾವೆಲ್ಲರೂ ಕೂಡ ಈ ಕಡೆ ತಿರುಗಿ ಆರಾಮಾಗಿ ಕೊಡ್ಬಹುದು. ಅಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಯಾವುದ್ರ ಬಗ್ಗೆ ತಾವು ತಲೆ. ಬಂಧುಗಳೇ, ನಮ್ಮ ರಾಘವೇಂದ್ರ ಹಿಟ್ನಾಳ್ ಬ್ರದರ್ಸ್ ಎಚ್ಚರಿಕೆಯಿಂದ ಇರಬೇಕಾಗಿದ್ದೇನು ಅಂತಂದ್ರೆ, ಇವತ್ತು ರಾಜಶೇಖರ್ ಹಿಟ್ನಾಳ್ ಸೋಲು ನಿಶ್ಚಿತ, ಇವತ್ತು ಡಾಕ್ಟರ್ ಬಸವರಾಜ್ ಗೆಲುವು ಖಚಿತ. ಅದೇ ಒಂದು ರೀತಿಯಲ್ಲಿ ಇವತ್ತೇನು ಕೊಪ್ಪಳದಲ್ಲಿ ನಾಯಕತ್ವ ಕೊರತೆ ಇದೆ ಅಂತೇಳಿ ಅನ್ಕೊಳ್ತಾ ಇದ್ದೀರೋ, ಯಾವ ಕೊರತೆನೂ ಇಲ್ಲ. ಕರಡಿ ಸಂಗಣ್ಣ ಅವರು ಹೋದ್ಮೇಲೆ ಕರಡಿ ಸಂಗಣ್ಣ ಅವ್ರನ್ನ ಮೀರಿರುವಂತ ಸಾವಿರಾರು ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಕ್ಷದಲ್ಲೇ ಇವತ್ತು ನಮ್ಮ ಜೊತೆಯಲ್ಲೇ ಉಳ್ಕೊಂಡಿದ್ದಾರೆ.
ಅವರೆಲ್ಲರ ಜೊತೆಯಲ್ಲಿ ನಾನು ಒಬ್ಬ ಕಾರ್ಯಕರ್ತರಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇದೇ ಹಿಟ್ನಾಳ್ ಬ್ರದರ್ಸ್ನ ಕೊಪ್ಪಳದಲ್ಲಿ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಡಿಪಾಸಿಟ್ ನಾನು ಕಳ್ಸಿಲ್ಲ ಅಂತಂದ್ರೆ ಜನಾರ್ದನ್ ರೆಡ್ಡಿನೇ ಅಲ್ಲ ಬಂಧುಗಳೇ. ಇವತ್ತು ದುರಹಂಕಾರದ ಮಾತುಗಳನ್ನ ಇವತ್ತು ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಇವತ್ತು ನೀವು ನಾವು ಅವರನ್ನ ಸೋಲಿಸ್ತೀವಿ, ಇವರನ್ನ ಸೋಲಿಸ್ತೀವಿ ಅಂತೇಳಿ ಇಕ್ಬಾಲ್ ಅನ್ಸಾರಿ ಅವರು ಕಣ್ಣೀರಾಕಿ ಮಾತಾಡ್ತಾ ಇದ್ರು, ಈ ಹಿಟ್ನಾಳ್ ಬ್ರದರ್ಸ್ ನನ್ನ ಸೋಲಿಸ್ಬಿಟ್ರು ಅಂತೇಳಿ. ಬಂಧುಗಳೇ, ಒಂದು ಮಾತನ್ನ ಹೇಳ್ತೀನಿ ನಾನು ನಿಮಗೆ. ಇವತ್ತು ಕೆಲವೊಂದು ವಿಚಾರಗಳನ್ನ ಹೇಳಲೇಬೇಕಾಗುತ್ತೆ. ನಾವು ನಾನು ಬಳ್ಳಾರಿಯಿಂದ ಗಂಗಾವತಿಗೆ ಬರುವಂತ ಸಂದರ್ಭದಲ್ಲಿ ಹನುಮಂತನ ದರ್ಶನ ಮಾಡಿಕೊಂಡು ನಾನು ಬೆಂಗಳೂರು ಮಹಾನಗರಕ್ಕೆ ಹೋದಾಗ ಎಲ್ಲಿ ಜನಾರ್ದನ್ ರೆಡ್ಡಿ ಕೊಪ್ಪಳಕ್ಕೆ ಬಂದ್ಬಿಡ್ತಾರೋ ಅಂತ ಹೇಳಿ ಎಷ್ಟು ಮಂದಿನ ಇವತ್ತು ಬೆಂಗಳೂರು ಕಳಿಸಿ ರೆಡ್ಡಿ ಅವ್ರಿಗೆ ಹೇಳಿ ಗಂಗಾವತಿಯಲ್ಲಿ ನಿಂತ್ಕೊಂತ ಹೇಳ್ರಿ, ಅಥವಾ ಯಲಬುರ್ಗಾಗ ಹೋಗಂತ ಹೇಳ್ರಿ, ಕೊಪ್ಪಳಕ್ಕೆ ಬರಬೇಡ ಅಂತ ಹೇಳ್ರಿ. ಅವ್ರ ಜೊತೆಯಲ್ಲಿ ಆ ರಾಜಿ ಮಾಡ್ಕೊಳ್ಳೋದಕ್ಕೆ ಎಷ್ಟು ಮಂದಿನ ಕಳಿಸಿದ್ದ ಅಂತಂದ್ರೆ, ನಾನು ಗಂಗಾವತಿಯನ್ನು ಚುನಾವಣೆಗೋಸ್ಕರ ಗಂಗಾವತಿಯನ್ನು ನಾನು ಆಯ್ಕೆ ಮಾಡ್ಕೊಂಡಿರೋದು ಆ ಹನುಮಂತನ ಪಾದ ಇಟ್ಕೊಂಡು, ಜೊತೆಗೆ ಅರ್ಧ ಹಂಪಿ ಇವತ್ತು ನಮ್ಮ ಆನೆಗುಂದಿ ಇರೋ ಕಾರಣ ಆ ಭಗವಂತನ ಸ್ಮರಣೆ ಮಾಡಿಕೊಂಡು ಜನರ ಸೇವೆ ಮಾಡ್ಬೇಕಂತ ನಾನು ಗಂಗಾವತಿಗೆ ಬಂದೆ. ಆದ್ರೆ ನೀವು ಗಡಗಡ ನಡೀತಾ ಇದ್ರೆ ಎಲ್ಲಿ ಕೊಪ್ಪಳಕ್ಕೆ ಬಂದ್ಬಿಡ್ತಾರೋ ಜನಾರ್ದನ್ ರೆಡ್ಡಿ ಅಂತ ಹೇಳಿ ಅದನ್ನ ನೀವು ಮರೀಲಿಕ್ಕೆ ಹೋಗ್ಬೇಡ್ರಿ. ಇವತ್ತು ನೀವೇನು ಹಣದ ಆಟ ಆಡ್ಕೊಂಡ್ಬಿಟ್ಟು ಇವತ್ತು ಕೊಪ್ಪಳದಲ್ಲಿ ಯಾರೋ ನಾಲ್ಕೈದು ಮಂದಿನ ದಿನ ಸೇರ್ಸ್ಕೊಂಡ್ಬಿಟ್ಟು ಇನ್ನೇನ್ ನಾವು ಗೆದ್ದು ಬಿಡ್ತೀವಿ ಅಂತ ನೀವು ಬೀಗ್ತಾ ಇದ್ದೀರೋ, ನಿಮ್ಮ ದುರಹಂಕಾರ ಮೇ ಏಳನೇ ತಾರೀಕು ಡಾಕ್ಟರ್ ಬಸವರಾಜ್ ಗೆಲ್ಲೋದ್ರ ಮೂಲಕ ಗಂಡು ಹೆಣ್ಣು ಅನ್ನೋಂಥ ಭೇದ ಭಾವ ಇಲ್ದಂಗೆ ಫ್ರೀ ಬಸ್ ಕೊಡ್ತಾರಂತೆ. ಅಂದ್ರೆ ನಿಮ್ಗೆ ಮಂತ್ರಿ ಆಗ್ಬೇಕಂತ ಆಸೆ ಇದೆ, ತಂಗಡಿಗೆನ ಇಳಿಸ್ಬೇಕಂತ ನಿಮ್ ಮನಸ್ಸಲ್ಲಿ ಇದೆ. ಇವ್- ಇವತ್ತು ನಾನು ಇಡೀ ಯಲಬುರ್ಗಾ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ರೆ ಎಲ್ರು ಹೇಳ್ತಾ ಇದ್ರ, ಅಣ್ಣ ಏನು ಚಿಂತೆ ಮಾಡಬೇಡ್ರಿ, ಹಾಲಪ್ಪಾಚಾರ ಅವ್ರಿಗೆ ಬರೋ ದಿವಸಗಳಲ್ಲಿ ಇಲ್ಲಿ ಇರುವಂತ ಯಲಬುರ್ಗಾ ಜನರು ಇವತ್ತು ಏನು ಎಂ ಪಿಗೂ ಮೆಜಾರಿಟಿ ಕೊಡ್ತಾರೆ, ಬರುವಂತ ದಿನಗಳಲ್ಲಿ ಎಂ ಎಲ್ ಎಗೂ ಮೆಜಾರಿಟಿ ಕೊಡ್ತಾರೆ, ನೀವೇನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಹೋಗ್ರಿ, ಬಸವರಾಜ್ ನಾವು ಗೆಲ್ಲಿಸ್ತೀವಿ ಅಂತ ಹೇಳಿ ಇವತ್ತು ನಾನು ಯಲಬುರ್ಗಾದಲ್ಲಿರುವಂತ ಸಭೆಗಳಿಗೆ ಹೋದಾಗ ಅಲ್ಲಿರುವಂತ ಯುವಕರು ಜನರು ಹೇಳ್ತಾ ಇದ್ದಾರೆ. ಬಂಧುಗಳೇ, ಉಳಿಸ್ರಿ, ಒಂದು ಎರಡ್ ಮೂರ್ ಸೀಟ್ ಗೆದ್ದಿಲ್ಲ ಅಂದ್ರೆ ಅದು ಮೈಸೂರು ಭಾಗದಲ್ಲಿ ಕೂಡ ಸೋಲ್ತೀವಿ ಅನ್ನೋ ಭಯ ಅವ್ರಿಗೆ ಇವತ್ತು ಕಾಡ್ತಾ ಇದೆ. ಲಾಸ್ಟ್ಗೆ ಮೈಸೂರಲ್ಲಿ ಸೋತೋಗ್ಬಿಟ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಇವತ್ತು ಬಹಿರಂಗವಾಗಿ ನಾನೇ ನೆಕ್ಸ್ಟ್ ಮುಖ್ಯಮಂತ್ರಿ ಅಂತ ಹೇಳಿ ಹೇಳ್ಕೊಂತ ಇದ್ದಾರೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.